ಹಲೋ, ಹಾಯ್, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಒಂದು ಒಳ್ಳೆಯ, ತುಂಬ ಮಕ್ಕಳಿಂದ ದೊಡ್ಡವರು ಇಷ್ಟಪಡುವಂಥ ಒಂದು ಸ್ವೀಟು ಬರ್ಫಿ. ನಾನು ಕಾಜಲ್ ಬರ್ಫಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿರಿ. ನಮ್ಮ ಅಡುಗೆ ಭಟ್ರು ಮಾಡ್ತಾರೆ, ಅದು ಹೇಗೆ ಅಂತ, ಅವರು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಮದುವೆ ಮನೆ ಸ್ಟೈಲಲ್ಲಿ ಮಾಡೋವಂಥ ಕಾಜು ಬರ್ಫೀಸ್ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ನಾನು ನನಗೋಸ್ಕರ ಒಂದು ವೀಡಿಯೋ ಬೇಕು ಅಂತ ಹೇಳ್ಕೊಂಡು ಮಾಡ್ಕೊತಾ ಇದ್ದೀನಿ, ಮಾಡಿಸ್ತಾ ಇದ್ದೀನಿ ಅವ್ರ ಕೈಲಿ. ಹಾಗೆ ಬಂದು ಅವರು ಕಡಲೆ ಹಿಟ್ಟು ತೊಗೊಂಡ್ರು, ಎರಡು ಕಪ್ ಆಗೋಷ್ಟು ಶುಗರ್ ತೊಗೊಂಡಿದ್ದಾರೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ. ನನಗಂತೂ ತುಂಬ ಅಷ್ಟು ಫಟಾಫಟ್ ಐದು ನಿಮಿಷದಲ್ಲಿ ಮಾಡಿದರು ಅಂದರೆ ಎಷ್ಟು ಚೆನ್ನಾಗಿ ಅಂತ ಅಷ್ಟು ಚೆನ್ನಾಗಿ ಮಾಡಿದರು. ತುಂಬ ಟೇಸ್ಟಿಯಾಗೂ ಇತ್ತು. ಮತ್ತು ಹಾಗೆ ಅವರು ತೆಂಗಿನಕಾಯಿನ ಚೆನ್ನಾಗಿ ಸಣ್ಣದಾಗಿ ರುಬ್ಕೊಂಡ್ರು. ಹಾಗೆ ಬಂದು ತುಪ್ಪ ಹಾಕೋತಾ ಇದ್ದಾರೆ. ಎರಡು ಕಪ್, ಒಂದು ಕಪ್ಪು ಕಡಲೆ ಹಿಟ್ಟು, ಎರಡು ಕಪ್ ಆಗೋಷ್ಟು ಶುಗರ್ ಹಾಕ್ಕೊಂಡ್ರು. ಹಾಗೆ ಒಂದು ಕಪ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದಾರೆ. ಮತ್ತು ಹಾಗೆ ತೆಂಗಿನಕಾಯಿನ ರುಬ್ಬಿ ಒಂದು ಒಂದು ಹೋಳಷ್ಟು ಆಗೋಷ್ಟು ರುಬ್ಬಿಟ್ಟು ಹಾಕಿದರು. ಮತ್ತು ಹಾಗೆ ಸ್ವಲ್ಪ ಟೇಸ್ಟಿಗೆ ತಕ್ಕ, ಅಂದರೆ ಒಂದು ನಾವು ಹೇಗೆ ಮಾಡ್ತೀರ ಅನ್ನೋದನ್ನ ನಮಗೆ ತೋರಿಸ್ಕೊಡಿ ಅನ್ನೋದಕ್ಕೆ ಮಾಡಿಕೊಟ್ರು. ಮತ್ತು ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಸ್ವಲ್ಪ ಇದು ಹಾಕಿದ್ರು, ಕಲರ್ ಹಾಕಿದ್ರು. ತುಂಬ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಚೆನ್ನಾಗಿ ಅದು ತುಪ್ಪದಲ್ಲೆಲ್ಲ ರೋಸ್ಟ್ ಮಾಡ್ಕೊಂಡು ಇದು ಮಾಡಿ, ಹಾಗೆ ಒಂದು ಎಣ್ಣೆ ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಬಿಟ್ಟು ಮತ್ತು ಇದನ್ನು ತೆಗೆದು ಅದರೊಳಗೆ ಪ್ಲೇಟಿಗೆ ಹಾಕಿದ್ರು. ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಬಿಟ್ಬಿಟ್ರು. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಅದನ್ನು ಚೆನ್ನಾಗಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರು. ಕಟ್ ಮಾಡಿಕೊಂಡು ಮತ್ತು ಸಣ್ಣದಾಗಿ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ನಿಮಗೂ ಇಷ್ಟ ಆದರೆ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ತುಂಬ ಚೆನ್ನಾಗಿ ಅಡುಗೆನೂ ಮಾಡ್ತಾರೆ ಇವರು, ತುಂಬ ಚೆನ್ನಾಗಿ. ಇನ್ನು ಒಂದು ಹೊಸ ಹೊಸ ರೆಸಿಪಿಗಳನ್ನ ನಮಗೆ ಕೊಡೋಕ್ಕೆ ಇಷ್ಟಪಡ್ತಾರೆ. ಇನ್ನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಇವರು. ಹಾಗೆಯೇ ಒಳ್ಳೊಳ್ಳೆ ರೆಸಿಪಿಗಳನ್ನ ನನಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಅವ್ರ ಕೈಲಿ ಒಳ್ಳೊಳ್ಳೆ ರೆಸಿಪಿಗಳನ್ನ ಮಾಡಿಸ್ತೀನಿ. ತುಂಬ ಇಷ್ಟ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೇಗಿದೆ ಕಾಜು ಬರ್ಫಿ ಅಂತ ತಿಳಿಸ್ರಿ, ಕಮೆಂಟ್ ಮಾಡಿರಿ. ಐದು ನಿಮಿಷದಲ್ಲಿ ಆಯಿತು ಮಾತ್ರ.